ಯಾಕಂದರೆ ಟ್ರೈನರ್ ಕೈಯಲ್ಲಿ ಬಿಸ್ಕೆಟ್ ಇದೆ. ಬನ್ನಿ.
ಸೊ ಇದು ಈ ಗುಂಡ ಆ, ರಚನಾ ಅವ್ರ ಮಾತು ಕೇಳಲ್ಲಂತೆ ಸರ್, ನಿಮ್ಮ ಮಾತು ಕೇಳುತ್ತಾ? ಅಟ್ಲೀಸ್ಟ್ ತೋರಿಸಿ.
ನಾನೇ ಟ್ರೈನ್ ಮಾಡಿರೋದಲ್ವ? ಹಾಂ, ಮಾಡಿಸ್ತೀನಿ. ಕೂತ್ಕೋ. ಆ ಲೀಶ್ ಬಿಚ್ಬಿಡೋಣ ಅವನಿಗೆ, ಲೀಶ್ ಬಿಚ್ಬಿಡೋಣ. ಇರೋ ಇರೋ ಇರೋ, ಕೊಡ್ತೀನಿ ಇರೋ. ಹಾಂ, ಇರು, ಒಂದೇ ಒಂದು ಟ್ರಿಕ್ ಮಾಡೋಣ. ಬಾಯ್ಲಿ ಟ್ರಿಕ್ ಮಾಡ್ಸೋಣ ಬಾ. ಕೂತ್ಕೋ, ಸಿಟ್, ಹಗ್. ಹಾಂ, hug, sit sit sit. High five, high five, high five, high five, high. ಹಾಂ, speak, down, stand, stand, back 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 ಹೋಗು, ಬ್ಯಾಕು ಬ್ಯಾಕು ಬ್ಯಾಕ್ ಇಂದ. ಹಾಂ, ಸ್ಟೇ, ಅಲ್ಲೇ ಕೂತಿರು. ಇದೆಲ್ಲ ಹೇಳಿದೆಲ್ಲ ಮಾಡ್ತಾನೆ. ಡೌನ್ ಡೌನ್, ನೋ. ಹಾಂ, ಸ್ಟೇ. ಇದು ಶೂಟಿಂಗಲ್ಲಿ ಏನೇನು ಕೇಳ್ತಾರಲ್ಲ, ಅದು ಫಸ್ಟೇ ಸ್ಕ್ರಿಪ್ಟ್ ಕೊಟ್ಬಿಡಿ. ಕಮಾಂಡ್ ಏನು ಮಾಡಿಸ್ಲಿ? ಸ್ಟ್ಯಾಂಡ್ ಅಪ್. ಹಾಂ ಹಾಂ, ಹ್ಯಾಂಡ್ಸ್ ಅಪ್, ಹ್ಯಾಂಡ್ಸ್ ಅಪ್. ಹಾಂ, ಸ್ಟಡಿ ಸ್ಟಡಿ. ಹಾಂ, okay, wait, stay, no movement, stay, no, stay, yes.
So ಸಾಕಷ್ಟು ಮೂಮೆಂಟ್ಗಳನ್ನ ಈ ಡಾಗಿ ಜೊತೆನೆ ಕಳೆದಿರಿ ಅನ್ಸುತ್ತೆ. ಓಕೆ, ಸೊ ಏನು ಹೇಳ್ತೀರಿ, ಈಗ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಸ್ಕ್ರಿಪ್ಟ್ ಇಲ್ಲ ಎಲ್ಲ ಹೇಳ್ತಾ ಇದ್ದಾರೆ. ಈ ಸಿನಿಮಾ ಎಷ್ಟು ಹೇಗಿದೆ, ಹೇಗೆ ಜನ ಎಕ್ಸ್ಪೆಕ್ಟ್ ಮಾಡ್ಬೇಕು ಇದನ್ನ ಅಂತ?
It's an entertaining film ಅಷ್ಟೇ ಹೇಳೋಕ್ಕಾಗೋದು. ಒಳ್ಳೆ ಸ್ಕ್ರಿಪ್ಟ್ ಬರ್ತಾ ಇಲ್ಲ ಅಂದರೆ ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ, that's all I know. So ನಾವು ಕೆಲಸ ಮಾಡೋ ದಿವಸ ಅಷ್ಟೇ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ, ಅಷ್ಟೇ ಫನ್ ಇತ್ತು ಅಂತ ಹೇಳ್ಬೋದು. ಆ್ಯಂಡ್ ಸಿನಿಮಾ ಕೂಡ ಅಷ್ಟೇ ಫನ್ನಾಗಿ ಬಂದಿದೆ ಅಂತ ನಂಗೆ ಅನಿಸ್ತಾ ಇದೆ. ನಾನು ಇನ್ನು ಮುಂದೆ ಇದು ಅಪ್ಡೇಟ್ಸ್ ಕೊಡ್ತಾನೂ ಇರ್ತೀನಿ ನಮ್ಮ ಸಿನಿಮಾ ಬಗ್ಗೆ. ಆ್ಯಂಡ್ ಆ ಫೋಟೋಸ್, ಬಿಹೈಂಡ್ the scenes ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಫನ್ ಇತ್ತಂತ. So I think we'll just have to wait.
ಆ, ರಚನಾ, ಇನ್ನು ಎಲ್ಲರೂ ಕೇಳೋದು ಮದುವೆ ಯಾವಾಗ ಅಂತ. ಈ ಏನಿದೆ ಪ್ಲ್ಯಾನ್ಸು, ನಿಮ್ಮ ಡ್ರೀಮ್ ಬಾಯ್ ಸಿಕ್ಕಿದಾರಾ, ಹೇಗೆ ಏನು ಅಂತ?
ಮದುವೆ ಯಾವಾಗ ಅಂತ ಹೀರೋಯಿನ್ ಮಾತ್ರ ಕೇಳಬಾರ್ದು, ಹೀರೋಸ್ಗೂ ಕೇಳಬೇಕು ನೀವು. ಇಲ್ಲ, ಮದುವೆ not any time soon. So ಆ ಟಾಪಿಕೇ ಇಲ್ಲ ಇಲ್ಲಿ, ಇಲ್ಲ ಇಲ್ಲ ಸದ್ಯಕ್ಕಿಲ್ಲ.
ಮದುವೆ ಪ್ಲ್ಯಾನ್ಸ್ ಇಲ್ಲ ಸದ್ಯಕ್ಕೆ. ಓಕೆ, ಏನಾದರೂ ಎಕ್ಸ್ಪೆಕ್ಟೇಷನ್ ಇದೆಯಾ, ಹಿಂಗೆ ಇರಬೇಕು ಹುಡುಗ ಹಂಗೆ ಅಂತ?
ಏನಿಲ್ಲ, ಇಟ್ಸ್ ನನಗೆ ಅಷ್ಟೇನು ಇದಿಲ್ಲ. ಸೊ ಅಪ್ಪ ಅಮ್ಮ ಯಾರನ್ನ ನೋಡ್ತಾರೆ ಅವ್ರನ್ನೇ ಮದುವೆ ಮಾಡ್ಕೊಳ್ಳೋದು ಅಷ್ಟೇ.
ಫೈನಲಿ ಸಿನಿಮಾ ಬಗ್ಗೆ ಏನು ಹೇಳ್ತೀರಿ, ಒಂದು ಮೆಸೇಜ್ ಜನಕ್ಕೆ ಕೊಡೋದಾದ್ರೆ?
It's a beautiful family entertainer cinema. ನಿಮಗೆ ನಿಮ್ಮಲ್ಲಿ ಯಾರಾದರೂ ನಾಯಿ ಲವರ್ ಇದ್ದಿದ್ರೆ, ನಿಮ್ಮ ಮನೇಲಿ ನಾಯಿ ಇದ್ದರೆ ನೀವು ಬಂದು ಈ ಸಿನಿಮಾ ನೋಡಲೇಬೇಕು. ಯಾಕಂದರೆ ಅಷ್ಟೇ ಇಮೋಷನ್ಸ್ ಇವೆ. ನಾಯ್ದು ಇಮೋಷನ್ಸ್ ನಾವು ಅದು ಆದಷ್ಟು ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ವಿ. ಇದರಲ್ಲಿ ನಾನು ಮತ್ತು ರಾಕೇಶ್ ಅವರು ಹೀರೋ ಹೀರೋಯಿನ್ ಅಲ್ಲ, ನಮ್ಮ ನಾಯೇ ಹೀರೋ ಹೀರೋಯಿನ್ ಎಲ್ಲ. ಸೊ ಪ್ಲೀಸ್ ಬಂದು ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಅಷ್ಟೇ.